ಲೇ ಲಮ್ಮ ಲಮ್ಮ ಲಮ್ಮ, ಬೈ ಬೈಲಿ.
ಏನೇ? ಇದೆಲ್ಲ ಮೂಟೆ ಹೊತ್ಕೊಂಬಂದಿದ್ಯಾ? ಏನದು?
ಅಯ್ಯೋ ತಾರುಣ್ಯ ಅದು ಬರ್ತಿಲ್ಲಲ್ಲಮ್ಮ.
ಕಾರುಣ್ಯ ಬಟ್ಟೆಗಳು ಏನಕ್ಕೆ ಮೂಟೆ ತುಂಬ್ಕೊಂಡು ಎತ್ಕೊಂಬಂದಿರೋದು ನೀನು?
ಅಯ್ಯೋ ನಗು ಹತ್ರ ನಂಗ ಏದಾತ ಆಗಲ್ಲಮ್ಮ. ಏನು ಏನೋ ಒಂದೊಂದು ಮಾತಾಡ್ತಾ ಇರ್ತಾಳೆ ನಂಗ ಬೇಜಾರಾಗುತ್ತದೆ ಅಲ್ಲಮ್ಮ. ಎತ್ತನ ಒತ್ತಾಡ್ತಾಳಣ ಅಂತ ನಂಕ. ಹ್ಞೂ ಊರು ಬಿಟ್ಟು ಎಲ್ಲನ ದೂರ ಒತ್ತಬಿಡೋಣ ಅಂತದಲ್ಲಮ್ಮ.
ಯಾಕಂತೆ ಅವನ್ಕ? ಆ
ಅಯ್ಯೋ ದಾತಾಳ ತಪ್ಪಿ ನಮ್ಮ ಲಮ್ಮನ ಮುಂದೆ ಏತಾಳನಲ್ಲ, ಇನ್ನೇನಿಲ್ಲ ಬಾಯಿ ಬುಕೊಂಬತ್ತಾಳೆ. ಹ್ಞೂ ಅವನ್ಕ ತೊಲಿದರ ಬರುವಾಗ ಅಂತ ಬಿರಲ್ಲ. ಅಯ್ಯೋ ನೋರು ಎಂತ ಚತ ಮಾರಿ ನಾನು ಹೇಳಕ್ ಹೋಗಿದ್ದೆ ನೋರು. ಅಯ್ಯೋ ಕುದು ಕುದು. ಹ್ಞೂ
ಯಾಕಂತೆ?
ಅಯ್ಯೋ ಏನು ಇಲ್ಲಲ್ಲಮ್ಮ, ಏನಿಲ್ಲ ಬಿಡು, ಏನಿಲ್ಲ ಬಿಡು.
ಲೇ ಇವಾಗ ತಾನೇ ಹೇಳ್ದೆ ಅವ್ನು ಬೈತಾನೆ ಅಂತ. ಎಲ್ಲ ಅವನು ಎಲ್ಲ ಅವ್ನು ಕೂಗಿ ತೇರ್ತೀನಿ, ಅವ್ನ ಕೆಲಸ ಚಳಿ ಬಿಡಿಸ್ತೀನಿ ನೋಡು. ದುರಂಕರನ ಅವನ್ಕ? ಏನು ಕಮ್ಮಿ ಮಾಡೋರಂತೆ? ಆ ಕೆಲಸ ಕೊಡ್ಸಿದ್ನು, ಮನೆ ಕೊಟ್ಟನು, ಜಮೀನು ಕೊಟ್ಟನು, ಇನ್ನೂ ಏನಮ್ಮ ಕೊಡ್ಬೇಕು ಅವನ್ಕ? ಏನು ಕೊಡ್ಬೇಕು ಹೇಳ?
ಇಲ್ಲ ಹೇಳಲ್ಲಮ್ಮ, ಇಲ್ಲ ಹೇಳ.
ಬಟ್ಟೆಗೆ ಎತ್ಕೊಂಡ್ ಬಂದಿರೋದು ಏನಕ್ಕ?
ನಾವು ಅವನಲ್ಲ, ನಾವು ನಾವು ಏಪೆಗ ಏಪೆಲ್ಲಾಗ ಹೋಗೋಣಲ್ಲ ಲಮ್ಮ.
ಹಾ
ತಾರುಣ್ಯನ ಅದರ ಒಳಕ ಬಿಡಲ್ಲಂತೆ. ಹ್ಞೂ ಅದಕ್ಕೆ ಈ ಮೂಟೆ ಬತ್ತಿಲೆಲ್ಲ ತೊತ್ತಿತ್ತು ಏಪೆಲ್ಲಾಗ ತೀತಿತ್ತದಲ್ಲ ತೀತು ಅದ್ರ ತೆಲ್ದ ಮುಚ್ಚಿ ತಂದು ಹೋದ್ವು ಅವ್ರು ನೋರಲ್ಲ ಅಂತ ಹೇಳಕ ಬಂದಿನಿ.
ಅವ್ನು ಬಂದ್ಬಿಡ್ತಾನಿರೇ, ಬಂದ ಮೇಲೆ ಮದುವೆ ಮಾಡಿದ್ರೆ ಆಯ್ತು. ಇವಾಗ ಏನು ಅರ್ಜೆಂಟು?
ಅಲ್ಲ ಓಲಿ ಅವಳು ಅಲ್ಲೇ ಏನಂತ ತತ್ತಮ್ಮ ಅಲ್ಲಿ ಅಂತ ತೀತಿ ಕೆಳಗ ಮುಚ್ಚಿ ತಂಬಿಟ್ರೆ ಅವ್ರು ನೋರಲ್ಲ. ಆಮೇಲೆ ಹೋಗಿ ಅಲ್ಲೇ ಇಲ್ಲಿ ಬಿಡುವುದಲ್ಲ.
ಹಂಗಂತೀಯ?
ಹ್ಞೂ
ಸರಿರು, ನಿಮ್ಮ ಅಪ್ಪನ ಅವಳು ಎತ್ತ ಹೋಗೋರೆ ಬರ್ಲಿ.
ಬಲ್ಲೆ ಬಲ್ಲೆ.
ಅಮ್ಮ
ಆಗ ತಾರುಣ್ಯ ಬಂದಿಲ್ಲ ಅವ್ರಿಗೂ ಯಾರು?
ಈ ಹುಡುಗನು ಆ ಡಾಕ್ಟ್ರು ಹರ್ಷ ಅಲ್ಲ?
ಹ್ಞೂ.
ಕಣ್ಣುಗಳು ಆಪರೇಷನ್ ಮಾಡಿಸ್ಕೊಂಡವನೇನ?
ಹಾಂ.
ಕಣ್ಣುಗಳು ಕಣ್ಣುಗಳು ಆಪರೇಷನ್. ಹ್ಞೂ ಅಂಬುಜಿ, ಹ್ಞೂ ಎಲ್ಲ ಗೊತ್ತಾಗೈತೆ ನೋಡು ಅಂಬುಜಿ ನಿಂಕ. ಕಣ್ಣುಗಳು ಆಪರೇಷನ್ ಮಾಡಿಸ್ಕೊಂಡೈತೆ, ಅದಕ್ಕೆ ಬಿಸಿಲು ಬೀಳ್ಬಾರ್ದು ಅಂತ ಆ ಸ್ಪೆಕ್ಸ್ ಹಾಕಿರೋದು. ಹೌದಾ? ಸರೋಜಿ ಹೇಳ್ತಾ ಇದ್ಲಲ್ಲ ಕಣ್ಣುಗಳು ಕಾಣಿಸಲ್ಲ ಕಾಣಿಸಲ್ಲ ಅಂತ. ಕಾಣಿಸ್ತವೇನಪ್ಪ ಕಣ್ಣುಗಳು? ಹ್ಞೂ ಹ್ಞೂ ಕಾಣಿಸ್ತವೆ ಕಾಣಿಸ್ತವೆ. ಹ್ಞೂ ಎಲ್ಲ ಕಳ್ಳೆ ಬಿಡಪ್ಪ.
ಕಾರುಣ್ಯ, ಒಳಗೆ ಕರ್ಕೊಂಡು ನಡಮ್ಮ ಅರ್ಚನಾ.
ಹ್ಞೂ ತಾತ.
ಲಪ್ಪ ಕಣ್ಣುಗಳು ಕಾಣ್ತಾವೇನಾ?
ಹ್ಞೂ, ಕಾಣಿಸ್ತವಮ್ಮ, ಕಾಣಿಸ್ತವೆ.
ತಾರುಣ್ಯ
ಅಮ್ಮ ಇದೇನಮ್ಮ ಮೂಟೆ ಎತ್ಕೊಂಡ್ಬಂದಿದೆ? ಏನದು ಮೂಟೆ? ಏನಮ್ಮ ಅದು ಮೂಟೆ?
ಏ ನೀನು ಬರ್ತಿಲ್ಲ?
ಇವಾಗ ಬಟ್ಟೆ ಕೊಟ್ಬಿಟ್ಟು ನಾನು ಎಲ್ಲಿ ಕಳಿಸ್ಬೇಕಂತಿದ್ಯಾ?
ಏ ಅಂಬುಜಿ,
ನಿಮ್ ಲಪ್ಪನು ಒತ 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 ಅಂತ ಬೋಕಂತಾವನೆ. ಹ್ಞೂ ಅದಕ್ಕೆ ನೀನು ನಾಮ ಅವನಲ್ಲ ಅಲ್ಲಿ ಒತ ಬಿಡು. ನಾಮ ಜೊತೆಗೆ ಮದುವೆ ಮಾಡ್ಕೊಂಡು ಅಲ್ಲೇ ಇಬ್ಬರು ನೀನು. ಹ್ಞೂ ಬಲ್ಲೇ ಬರ ನೀನು ಇಲ್ಲಿಕ ಆತಾ. ಇವಾಗ ನೀನು ಹೇಳಿಲ್ಲಲ್ಲ ಮೊನ್ನೆ ಹೋಗಕ್ಕಾಗಲ್ಲ ಅಂತ. ತೀತಿತ್ತದಲ್ಲ ತೀತು ತೀತಿ ಕೆಳಗ ಮುಖಂಬರು ಮೂತೆ ನಿಕ್ಕೊಂಡು ಅವರೇನು ನೋಡಲ್ಲ ನಿನ್ನ. ಊರು ಬಂದಾಗ ಇಲ್ಕೊಂಬರು ಆತಾ.
ಅಯ್ಯೋ ಭಗವಂತ, ಇದೆ ಬಸ್ ಅನ್ಕೊಂಡೇನಮ್ಮ ನೀನು?
ಏ ಏಪನಾಗ ತೀತಿತ್ತದಲ್ಲ, ಅದಕ್ಕೆಲ್ಲ ಮುತ್ತಿ ಕಂಬ್ರೆ.
ಭಗವಂತ, ಇವಾಗ ನೀನು ಹೇಳ್ದಂಗೆ ನಾನೇನ ಮಾಡಿದ್ರೆ ಅವರು ನನ್ನನ್ನು ಜೈಲ್ಗೆ ಹಾಕ್ತಾರಷ್ಟೇ. ನಾನು ಜೈಲಾಗಿರ್ಬೇಕು.
ಅದ ಆತ ಜೈಲಿಗೆ ಹಾಕೋದು ನೀನು?
ಹಂಗೆಲ್ಲ ಕದ್ದು ಮುಚ್ಚಿ ಹೋಗ್ಬಾರ್ದಮ್ಮ, ಹೋಗ್ಬಾರ್ದು ಹಂಗೆಲ್ಲಾನು ಕದ್ದು ಮುಚ್ಚಿ. ಸುಮ್ಮನೆ ಇರು ನೀನು, ಪಾಪ ಎಲ್ಲಾದ್ರೂ ಬರ್ಕೊಳ್ಳಿ, ನಾನು ಹೇಳ್ತೀನಿ. ಹಂಗೇನಾದ್ರೂ ಹೋದ್ರೆ ನನ್ನನ್ನು ಅವ್ರು ಜೈಲ್ಗೆ ಹಾಕ್ತಾರಷ್ಟೇ, ಆಮೇಲೆ ಬಿಡಿಸ್ಕೊಂಬರಕ್ಕಾಗಲ್ಲ.
ತೀತಿ ಕೆಳಗ ಮುತ್ತಿ ತಂದು ಜೈಲಿಗೆ ಹಾಕ್ಬಿಟ್ಟಾನೆ.
ಹ್ಞೂ, ಜೈಲ್ಗೆ ಹಾಕ್ತಾರೆ. ನಾನು ಅಲ್ಲೇ ಜೈಲಾಗಿರ್ಬೇಕು. ಅಲ್ಲೇ ಇರ್ಲಿನಾ?
ಲೇ ಬರ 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 ಬರ. ಹ್ಞೂ ಬೇಡ.
ಮತ್ತೆ ಬಟ್ಟೆ ಎತ್ಕೊಂಡು ನಡಿ ನಡಿ, ಮನೆಗೆ ಹೋಗೋಣ.
ಇದು ಹ್ಮ್ ಅದೇ ಅತ್ತಕ ಕಣ್ಣುಲು ತಂತವ ಯಾಕೆ ಏನಾಯ್ತು?
ಕಾಣಿಸಲ್ಲಮ್ಮ ಹರ್ಷ ಅವ್ರ ಕಣ್ಣುಗಳು.
ಅಯ್ಯೋ ಇದೇನ ತಾರುಣ್ಯ, ಹಿಂದೆ ತಡಿಯ ನೀನು. ಅಯ್ಯೋ ಪಾಪ, ಏನ್ ಮಾಡೋದು ಇವಾಗ?
ಏನು ಮಾಡಬೇಕು ಗೊತ್ತಿಲ್ಲಮ್ಮ. ಅದಕ್ಕೆ ನಮ್ಮ ಇಲ್ಲಿ ಕರ್ಕೊಂಬಂದಿದ್ರೆ ತಾತನಿ ಏನು ಮಾಡ್ತಾನೋ ನೋಡಬೇಕು. ರಾಮಗೂ ಫೋನ್ ಮಾಡಬೇಕು. ಅಮ್ಮ ನೀನು ನಡಿ ಮನೆ ಹತ್ರಕ್ಕ, ನಾನು ಬರ್ತೀನಿ ನಡಿ. ಇನ್ನೇನು ಇಲ್ಲ ಅಂತಂದ್ರೆ ಪಪ್ಪ ಹಿಂಗೆ ಗಲಾಟೆ ಮಾಡ್ತಾರೆ.
ಹ್ಞೂ ತಡಿ ಆತು. ಕಣ್ಣುಲು ತಾಂತ ಇಲ್ಲಲ್ಲ ಇವಾಗ, ತೇತನಕ ಆತಕ ಮುಳಿಯ ಮಾಡೋದಾ?
ಇನ್ನೂ ಏನು ನಿರ್ಧಾರ ಮಾಡಿಲ್ಲಮ್ಮ, ಕರ್ಕೊಂಬಂದಿದ್ದೀರಷ್ಟೇ. ಅಮ್ಮ ನೀನು ನಡಿ, ನಾನು ಬರ್ತೀನಿ. ಹಾಂ, ನೀನೇನು ಭಯ ಪಡಬೇಡಮ್ಮ, ನಾನು ಇದ್ದೀನಮ್ಮ ನಿನ್ನ ಜೊತೆಗೆ.
ಹ್ಞೂ
ಪಪ್ಪ ಏನೋ ಮಾತಾಡ್ತಾ ಇರ್ತಾರೆ, ಒಂದು ಎರಡು ಮೂರು ಸತಿ ನಾವು ನೆಗ್ಲೆಕ್ಟ್ ಮಾಡಿಬಿಟ್ರೆ ಮತ್ತೆ ಮಾತಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಆಗ್ಬಿಡ್ತಾರೆ.
ಅಗಲ ತನ್ನದು ಏನು?
ಪಪ್ಪ ಏನೇ ಮಾತಾಡ್ಕೊಂಡು ಏನು ಎತ್ತ ಅಂತ ನಾವು ಕೇಳ್ದಿರ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾ ಇದ್ರೆ ಸುಮ್ಮನೆ ಆಗ್ಬಿಡ್ತಾರೆ. ನಾವು ಹೋಗಿ ಮಾತಾಡ್ಸಿರ್ತಾನೆ ಮತ್ತೆ ಮತ್ತೆ ಅವ್ರು ಮಾತಾಡೋದು, ಮಾತಾಡ್ಸ್ಲೇಬಾರ್ದು. ಮಾತಾಡ್ತಾ ಇದ್ರೆ ಸುಮ್ಮನೆ ಬಿಟ್ಬಿಡ್ಬೇಕು ಪಕ್ಕಕ್ಕೆ.
ಓ ಅಂದೆ ಅಂದೆ, ಎಲ್ಲನ ಬೋರ್ಕೊಂಡೆ ಅಂಬುದು ನಮ್ಮ ತಾತ ನಮ್ಮ ಮಕನ್ ಓತಾಡೋದು.
ಹ್ಞೂ
ಹ್ಞೂ ಆತು ಬಿಡು. ಹ್ಞೂ ಆತು, ಹ್ಞೂ ಆತು. ಇನ್ಮೇಲೆ ಹಂಗೆ ಮಾಡ್ತೀನಿ ನಾನು, ಆತಾ?
ಹ್ಞೂ ಸರಿ, ನೀನು ನಡಿ. ಏನು ಮಾಡೋದು ಇವಾಗ? ರಾಮು ಒಂದು ಫೋನ್ ಆದರೂ ಮಾಡಬೇಕಾಗಿತ್ತು. ಹಲೋ, ಹಾಂ ರಾಮು, ಮಲ್ಕೊಂಡಿದ್ದೇನೋ, ಡಿಸ್ಟರ್ಬ್ ಆಯ್ತೇನೋ? ಇರಲಿ ಹೇಳು ಕರುಣ, ಎಲ್ಲಿ ನಿದ್ದೆ ಬರ್ತೈತೆ? ಅದೇ ಹರ್ಷ ಅವ್ರು ಸಿಕ್ಕಿದ್ರು, ಇಲ್ಲಿ ಕರ್ಕೊಂಬಂದಿದ್ದೀವಿ. ಹೌದಾ, ಕರ್ಕೊಂಬಂದ್ರಾ? ಹ್ಞೂ ಕರ್ಕೊಂಬಂದ್ರಿ. ಇವಾಗ ಮುಂದೆ ಮುಂದೆ ಏನೂ ಇಲ್ಲ ನನಗೆ. ಇಲ್ಲಿ ನೆಮ್ಮದಿಯಾಗಿ ಓದೋಕ್ಕೆ ಆಗ್ತಾ ಇಲ್ಲ, ಮನೆಯೊಳಗಿರೋ ಪ್ರಾಬ್ಲಮ್ಗಳು ನೋಡ್ತಾ ಇದ್ರೆ. ಓದಿರ್ಲಿ, ಅದನ್ನು ಪೆಂಡಿಂಗಲ್ಲಿ ಇಡ್ತೀನಿ. ನನಗೆ ಇಲ್ಲೊಂದು ಸ್ವಲ್ಪ ಆಫೀಸ್ ವರ್ಕ್ ಐತೆ, ಅದನ್ನೆಲ್ಲ ಇಂಡಿಯಾಕ್ಕೆ ಶಿಫ್ಟ್ ಮಾಡ್ಕೊಬೇಕು. ಅದೇ ಕೆಲಸನೇ ಮಾಡ್ತಾಯಿದ್ದೀನಿ ನಾನು. ಓದ್ಬೇಕಾದ್ರೆ ಈ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆದಮೇಲೆ ನಾನು ಓದಿ ಮುಂದುವರಿಸ್ತೀನಿ ಇಲ್ಲಿಗೆ ಬಂದು. ಹಾಂ ಇರಲಿ, ನೀವು ಯಾವ ಡೇಟ್ಗೆ ಮದುವೆ ಫಿಕ್ಸ್ ಆಗಿತ್ತೋ ಅದೇ ಡೇಟ್ಗೆ ಮದುವೆ ಎಲ್ಲ ರೆಡಿ ಮಾಡ್ಕೊತೇಳೆ. ನಾನು ಅಣ್ಣನಿಗೂ ಫೋನ್ ಮಾಡ್ತೀನಿ. ಅಲ್ಲ ರಾಮು, ಅಷ್ಟೇ ಅವ್ರಿಗೆ ಕಣ್ಣು ಬೇರೆ ಕಾಣಿಸ್ತಾ ಇಲ್ಲ, ಇದು ಹೆಂಗಾಗುತ್ತೆ? ಎಲ್ಲ ಸರಿ ಹೋಗುತ್ತೆ, ನಾನು ಬರ್ತೀನಿ, ನಾನು ಬರ್ತೀನಲ್ಲ, ಎಲ್ಲ ಸರಿ ಹೋಗ್ತೈತೆ. ಅಚ್ಚಾಗೇನೋ ಕಣ್ಣು ಬರಬೇಕು ಅಷ್ಟೇ ತಾನೇ. ಎಲ್ಲ ಮದುವೆಗೆ ರೆಡಿ ಮಾಡ್ಕೊಳ್ರಿ. ಅಲ್ಲ, ನೀನು ಹೇಳಿದ ಡೇಟ್ಗೆ ಮದುವೆ ಫಿಕ್ಸ್ ಮಾಡಿಬಿಟ್ರಿ ಅಂತಂದರೆ ಇದು ಹೆಂಗಾಗ್ತೈತೆ? ನಾನು ಹೇಳಿದ್ನಲ್ಲ, ಯಾವ ಡೇಟಿಗೆ ಮದುವೆ ಫಿಕ್ಸ್ ಆಗಿತ್ತೋ ಅದೇ ಡೇಟ್ಗೆ ಎಲ್ಲ ರೆಡಿ ಮಾಡ್ಕೊಳ್ರಿ, ನಾನು ಬರ್ತೀನಿ ಅಂತ. ಹಾಂ, ನೀನು ಯಾವಾಗ ಬರ್ತೀಯಾ? ಇವತ್ತೆಷ್ಟು ತಾರೀಕು? ಐದು. ನಾನು ಎಂಟನೇ ತಾರೀಕು ಬರ್ತೀನಿ, ಎಂಟನೇ ತಾರೀಕು ಬರ್ತೀನಿ. ನೀವೆಲ್ಲ ಮದುವೆಗೆ ರೆಡಿ ಮಾಡ್ಕೊಳ್ರಿ. ಅಲ್ಲ, ದೊಡ್ಡ ಮಾವನು ಸರೋಜಮ್ಮನು ಒಪ್ತಾರ? ಕಣ್ ಕಾಣಲ್ಲ, ಮದುವೆ ಹೆಂಗೆ ಮಾಡೋದು ಅಂತ. ಒಪ್ಪಲ್ಲ ಒಪ್ಪಲ್ಲ, ಅವರೆಲ್ಲನೂ ಗಲಾಟೆ ಮಾಡ್ತಾರೆ. ಆದರೂ ನಿಮ್ಮ ಕೆಲಸ ನೀವು ಮಾಡ್ತಾರ್ರಿ, ಆಯಿತಾ?
ತಾತನ ಹತ್ರ ಮಾತಾಡಿದ್ರೆ ಚೆನ್ನಾಗಿರೋದು.
ಏನಂತಮ್ಮ?
ಅಗೋ ತಾತನೇ ಬಂದರು, ಕೊಡು. ತಾತ, ರಾಮು ಮಾತಾಡ್ಬೇಕಂತೆ.
ಹಾಂ ಹೇಳಪ್ಪ.
ಅಣ್ಣ, ಇವಾಗ ಮದುವೆ ಒಂಬತ್ತು ಅಂತ ತಾನೇ ಡೇಟ್ ಫಿಕ್ಸ್ ಮಾಡಿದ್ದು. ಒಂಬತ್ತು ಹತ್ತಕ್ಕೆ ಮದುವೆಗೆಲ್ಲ ರೆಡಿ ಮಾಡ್ಕೊಂಡು ನಾನು ಬರ್ತೀನಿ. ರಾತ್ರಿ ಎಲ್ಲ ನಮ್ಮನೆಗೆ ಅರ್ಶಿನ ಶಾಸ್ತ್ರ ಮುಗಿಸ್ಬಿಟ್ಟು ಹ್ಞೂ ಆಮೇಲೆ ದೇವಸ್ಥಾನದ ಹತ್ರ ಹೋಗಿ ತಾಳಿ ಕಟ್ಸ್ಕೊಂಬಂದು ಮನೆ ಹತ್ರನೇ ಸಿಂಪಲಾಗಿ ರಿಸೆಪ್ಷನ್ ಇಟ್ಕೊಳ್ಳೋಣ, ಆಯ್ತಾ?
ಅಲ್ಲಪ್ಪ, ಏನು ಹೇಳ್ತಾ ಇದೀಯಾ? ಒಂದು ಆರು ತಿಂಗಳು ಮದುವೆ ಲೇಟ್ ಆದರೂ ಪರವಾಗಿಲ್ಲ ಇರಪ್ಪ, ಯಾವ್ದಾದ್ರು ದೊಡ್ಡ ಡಾಕ್ಟ್ರ್ ಹತ್ರ ತೋರ್ಸೋಣ. ನೀನು ಇರೋತ್ರಕ್ಕೆ ಕರ್ಕೊಂಬಂದು. ಹಾಂ, ಇವಾಗ ಮದುವೆಗೇನು ಅರ್ಜೆಂಟ್ ಇಲ್ಲ.
ಅಣ್ಣ, ನನ್ನ ಮೇಲೆ ನಂಬಿಕೆ ಇದೆ ತಾನೇ ನಿಂಗೆ? ಹರ್ಷ ಅವ್ರಿಗೆ ಕಣ್ಣು ಬರ್ಸೋ ಜವಾಬ್ದಾರಿ ನಂದು, ಆಯ್ತಾ? ನನ್ನ ಮೇಲೆ ನಂಬಿಕೆ ಇಡು ನೀನು. ನಾನು ಎಂಟನೇ ತಾರೀಕು ಬರ್ತೀನಿ.
ಅದಂಗೆ?
ಎಲ್ಲದಕ್ಕೂ ಒಂದು ಕಷ್ಟ ಅಂತ ಬಂದಾಗ ಒಂದು ಪರಿಹಾರ ಅಂತ ಇದ್ದೇ ಇರ್ತೈತಣ್ಣ. ಆ ಕೆಲಸ ನಂದು, ಆಯಿತಾ? ಒಂದ್ಸರಿ ಹರ್ಷನ ಚೈತನ್ಯನ ನೀವು ಕಾರುಣ್ಯೆಲ್ಲ ದೇವಸ್ಥಾನ ಹತ್ರಕ್ಕೆ ಹೋಗಿ ಬರ್ರಿ. ಹಾಂ, ದೇವಸ್ಥಾನ ಹತ್ರ ಕರ್ಕೊಂಡೋಗ್ರಿ ಹರ್ಷನ.
ಅಲ್ಲಪ್ಪ, ದೊಡ್ಡವನು ಸರೋಜಮ್ಮನು ಒಪ್ತಾರೇನಪ್ಪ?
ಅವರು ಒಪ್ಪಲ್ಲ, ಒಪ್ಪಲ್ಲ ಅವರು. ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ನೀವು ಮಾಡಿರಿ, ಆಯಿತಾ? ನಾನು ಬರ್ತೀನಣ್ಣ, ಬರ್ತೀನಿ. ಏನು ತೊಂದರೆ ಆಗಲ್ಲ ಹರ್ಷ ಅವ್ರಿಗೆ. ನಾನಿದ್ದೀನಿ, ನನ್ನ ಮೇಲೆ ನಂಬಿಕೆ ಇಡೋಣ ನೀನು. ನನ್ನ ತಂಗಿ ಬಾಳನ್ನ ನಾನೇ ಹಾಳು ಮಾಡ್ತೀನಾ?
ಸರಿನಪ್ಪ ಆಯಿತು. ಅಲ್ಲಿ ಚೌಟ್ರಿ ಬೇರೆ ಬುಕ್ ಮಾಡಿತ್ತು, ಅಡ್ವಾನ್ಸ್ ಕೊಟ್ಟಿತ್ತು.
ಚೌಟ್ರಿ ಚೌಟ್ರಿನ ಇರಲಿ ಬಿಡೋಣ, ಹಂಗಾದ್ರೆ ರಿಸೆಪ್ಷನ್ ಅಲ್ಲೇ ಮಾಡಿಬಿಡೋಣ.
ಹರ್ಷನ ಈ ಪರಿಸ್ಥಿತಿನಾಗ ಕರ್ಕೊಂಡೋಗಿ ಹೆಂಗಪ್ಪ ಮಾಡೋದು? ನನ್ನ ಮಾತು ಕೇಳಪ್ಪ, ಇನ್ನೊಂದು ತಿಂಗಳು ಮುಂದಕ್ಕೆ ಹಾಕೋಣ ಮದುವೆ. ಇನ್ನೇನು ಯಾವುದು ಏನಿಲ್ಲ, ಎಲ್ಲ ಹಬ್ಬಗಳ ಟೈಮು ಚೆನ್ನಾಗಿರ್ತವೆ ಆ ದಿನಗಳು. ಹಾಂ
ಬೇಡಣ್ಣ, ಅನ್ಕೊಂಡಿರೋ ಡೇಟಾಗೇನೆ ಮದುವೆ ಮಾಡೋಣ. ನೀನು ಎಲ್ಲ ಮಾಡೋಣ, ಎಲ್ಲ ತಯಾರಿ ಮಾಡ್ಕ ನೀನು. ರಾತ್ರಿ ಇಲ್ಲೆಲ್ಲ ಅರ್ಶಿನ ಶಾಸ್ತ್ರ ಮುಗಿಸ್ಕೊಂಡು ಬೆಳಗ್ಗೆ ನಾಗಪ್ಪನ ಮುಂದೆ ತಾಳಿ ಕಟ್ಕೊಂಬರೋಣ. ಎಲ್ಲ ಒಳ್ಳೇದೇ ಆಗ್ತದಣ್ಣ, ನನ್ನ ಮಾತು ಕೇಳೋಣ ನೀನು. ಒಂದ್ಸರಿ ಚೈತನ್ಯನೂ ಹರ್ಷನ ನಾಗಪ್ಪನ ದೇವಸ್ಥಾನದ ಕರ್ಕೊಂಡೋಗಿ ಬನ್ರಿ ನೀನು ಚೈತನ್ಯ.
ಹ್ಞೂ ಸರಿನಪ್ಪ ಆಯಿತು.
ಏನೂ ಆಗಲ್ಲ, ಎಲ್ಲ ಸರಿ ಹೋಗ್ತೈತೆ. ನಮ್ಮ ಪಾಲು ಕೃಷ್ಣನವನ ಎಲ್ಲ ಸರಿ ಮಾಡ್ತಾನೆ, ಸ್ವಲ್ಪ ದಿವಸ ಇರೋಣ.
ಸರಿನಪ್ಪ, ಏನೋ ನಿಂದ ಇರೇನಪ್ಪ, ನೀನು ಹೆಂಗೆ ಹೇಳ್ತೀವ ಹಂಗೆ.
ಹ್ಞೂ ಸರಿ ಅಣ್ಣ, ಆಯ್ತಣ್ಣ. ನಾನು ಇನ್ನು ಬಂದ್ಬಿಡ್ತೀನಿ, ಮತ್ತೆ ಇಲ್ಲಿ ಓದೋಕ್ಕಾಗಲ್ಲ. ಅಲ್ಲೆಲ್ಲ ಪ್ರಾಬ್ಲಮ್ ಕ್ಲಿಯರ್ ಆದಮೇಲೆ ನಾನು ಮತ್ತೆ ಬಂದು ಇಲ್ಲೇ ಓದ್ತೀನಿ, ಆಯಿತಾ?
ಆಯ್ತಪ್ಪ, ಆ ಕೆಲಸ ಮಾಡಪ್ಪ, ಆ ಕೆಲಸ ಮಾಡು. ನನ್ನ ಕೈಲಿ ಆತ ಇಲ್ಲಪ್ಪ ಓಡಾಡೋಕ್ಕೆ, ಆತ ಇಲ್ಲ ನನ್ನ ಕೈಲಿ ಓಡಾಡೋಕ್ಕೆ. ಏನು ನಾನೇನು ವಯಸ್ಸು ಹುಡುಗನ ಓಡಾಡೋಕ್ಕೆ? ನೀನು ಬಂದ್ಬಿಡಪ್ಪ ಆತ.
ಸರಿ ಅಣ್ಣ, ಆಯಿತು, ನಾನು ಬರ್ತೀನಿ, ಮತ್ತೆ ಎಲ್ಲೂ ಹೋಗಲ್ಲ, ಆಯಿತಾ? ನೀನೇನು ಯೋಚನೆ ಮಾಡಬೇಡ, ಮದುವೆ ತಯಾರಿ ಎಲ್ಲ ಮಾಡ್ಕೊ. ಆದಷ್ಟು ಸಿಂಪಲ್ಲಾಗೇ ಇರಲಿ, ಸುಮ್ಮನೆ ಆಡಂಬರ ಬೇಡ, ಆಯಿತಾ?
ಹ್ಞೂ ಸರಿನಪ್ಪ ಆಯಿತು.
ಮುಂದುವರಿಯುವುದು.